ಚಿಕ್ಕ ಮಕ್ಕಳಿಗೆ BP, sugar, cholesterol, ಕಣ್ಣಿನ ಸಮಸ್ಯೆ ಬರ್ಲಿಕ್ಕೆ ಇವೆಲ್ಲ ಮೂಲ ಕಾರಣ ಆಗ್ತಾ ಇದೆ. ಹಿಂದೆಲ್ಲ ಅಜ್ಜಿ ಗುಟ್ಟಿ ಹಾಕೋರು, ಇದರಿಂದನೇ ಗುಟ್ಟಿ ಹಾಕ್ತಾ ಇದ್ರು. ಅರ್ಶಿಣದ ಗುಟ್ಟಿ ಹಾಕೋರು, ಕೆಮ್ಮು ನೆಗಡಿ ಜ್ವರ ಬಂದಾಗ ಬಜೆ ಬೇರಿನ ಗುಟ್ಟಿ ಹಾಕೋರು, ಇದೆಲ್ಲ ಗುಟ್ಟಿ ಹಾಕೋರು. ಆಮೇಲೆ ಶುಂಠಿ ಒಂದು ಮರ್ತೆ. ಶುಂಠಿ, ಅದರ ಶುಂಠಿ ಪೌಡ್ರನ್ನ ಚೆನ್ನಾಗಿ ಕುದಿಸಿ ಕಷಾಯ ಮಾಡಿ ಕುಡಿದ್ರೆ ಮುಖ್ಯವಾಗಿ ಪಿತ್ತ ರೋಗಗಳು ಶಮನ ಆಗ್ತವೆ ಹಾಗೂ ಅದರಿಂದ ಕಫ ರೋಗಗಳಿಗೂ ಕೂಡ ಒಳ್ಳೆಯ ಪರಿಹಾರ ಸಿಗ್ತದೆ. ಇದ್ರ ಬಗ್ಗೆ ಒಂದೊಂದೊಂದೊಂದು ಎಪಿಸೋಡೇ ಮಾಡಿದ್ದೆ ನಾನು. ಜೀರಿಗೆದು, ಸಾಸಿವೆದು, ಆಮೇಲೆ ಶುಂಠಿದು, ಸೋಂಪು ಕಾಳೆಂದು. ನೀವು ಯೂಟ್ಯೂಬ್ನಲ್ಲಿ ನೋಡಿ ವಿಶಾಲವಾಗಿ ಅದರ ವಿಚಾರಗಳನ್ನೆಲ್ಲ ಹೇಳ್ತಾ ಹೋಗಿದ್ದೀನಿ. ಸೋಂಪು ಕಾಳು ತಿಂದರೆ ಜೀರ್ಣಾಂಗ ವ್ಯವಸ್ಥೆ ಚೆನ್ನಾಗಿರ್ತದೆ, ಅಜೀರ್ಣದ ಸಮಸ್ಯೆ ಬರೋದಿಲ್ಲ. ಇದು ಉಷ್ಣವೀರ್ಯ ಗುಣ ಸ್ವಭಾವವನ್ನು ಹೊಂದಾಗ್ಲೂ ಕೂಡ ಇದು ವಿಚಿತ್ರ ಪ್ರತ್ಯಾರಬ್ಧ ಅಂತ ಕರೀತಾರೆ. ಅಂದ್ರೆ ಎಲ್ಲ ವ್ಯಾಧಿಗಳನ್ನು ಕೂಡ ಇದೇನ್ ಮಾಡ್ತದೆ, ವಾತ ಪಿತ್ತಜ ಕಫಜ ವ್ಯಾಧಿಗಳನ್ನು ಕೂಡ ಸಮತೋಲನೆಗೆ ತರ್ತಕ್ಕಂಥ, ಅವುಗಳ ನಿವಾರಣೆ ಮಾಡ್ತಕ್ಕಂಥ ಶಕ್ತಿಯನ್ನು ಇದು ಹೊಂದಿದೆ. ವಾತಜವಾಗಿ, ಪಿತ್ತಜವಾಗಿ, ಕಫಜವಾಗಿ ಯಾವುದೇ ಜ್ವರ ಬಂದರೂ ಸೋಂಪು ಕಾಳಿನ ಕಷಾಯ ಕುಡಿದ್ರೆ ಬೇಗ ವಾಸಿ ಆಗ್ತದೆ.